ಉದ್ರುದ್ರಾದ ಶಾವಿಗೆ ಮಾಡ್ಕೊಳ್ಳಿ, ತಿನ್ಕೊಳ್ಳಿ.
ನೋಡಿ, 2 ಲೋಟ ಬೆಳ್ತಿಗೆ 1 ಲೋಟ ಕೊಚ್ಚಿಗೆ ಇದು ನೆನೆ ಹಾಕಿದಂಥ ಅಕ್ಕಿ ಇದು. ಈಗ ಅದನ್ನು ರುಬ್ಲಿಕ್ಕೆ ಹಾಕ್ತಾ ಇದ್ದೀವಿ ಮಿಕ್ಸಿಗೆ. ನುಣ್ಣಗೆ ರುಬ್ಬಬೇಕು. ಒಂದು ಹಿಡಿಯಷ್ಟು ತೆಂಗಿನಕಾಯಿನೂ ಹಾಕಬೇಕು ಅದ್ರ ಜೊತೆ. ರುಚಿಗೆ ಬೇಕಾದಷ್ಟು ಉಪ್ಪು ಸೇರಿಸಿ ನುಣ್ಣಗೆ ರುಬ್ಬಬೇಕು. ಇಷ್ಟು ನುಣ್ಣಗಾದರೆ ಸಾಕು. ಈ ಥರ ಸ್ವಲ್ಪ ತರಿ ತರಿ ಇರಲಿ, ತೊಂದರೆ ಇಲ್ಲ, ಈ ಥರ ಇರಬೇಕು. ನೋಡಿ, ಇಡ್ಲಿ ಪಾತ್ರ ಒಲೆ ಮೇಲೆ ಇಟ್ಟು ಅದ್ರ ಮೇಲೆ ಬಾಳೆ ಎಲೆ ಹಾಕಬೇಕು. ಈ ಥರ ಎರ್ದು ಬಿಡಬೇಕು. ಫುಲ್ ಬಾಳೆ ಎಲೆ ಮೇಲೆ ಎರ್ದು ಬೇಯಿಸ್ಬೇಕು. ನೋಡಿ, ಬೆಂದಿದೆ. ಈಗ ಪೀಸ್ ಪೀಸ್ ಮಾಡಿಕೊಂಡು ಶಾವಿಗೆ ಒರಳಿಗೆ ಹಾಕಬೇಕು ಇದನ್ನು. ನೋಡಿ, ಶಾವಿಗೆ ಒರಳಿಗೆ ಆ ಪೀಸನ್ನು ಹಾಕಬೇಕು. ನೋಡಿ, ಈ ಥರ ಎಳೆ ಎಳೆಯಾಗಿ ಬರುತ್ತೆ ಕ್ಲೀನಲ್ಲಿ. ಒಂದಕ್ಕೊಂದು ಅಂಟುದಿಲ್ಲ. ಈ ಥರ ಮಾಡಿದರೆ ಬಿಡು ಬಿಡುವಾಗಿ ಶಾವಿಗೆ ಬರುತ್ತೆ.
ಕೆಳಗಿಡಿ ತಟ್ಟೆ ಸುತ್ತ ತಟ್ಟೆನ ರೌಂಡ್ ಆಯ್ತು.
ರೌಂಡ್ ಪಪ್ಪ ಕಲ್ಲು.
ನೋಡಿ, ಬಿಡು ಬಿಡುವಾದ ಶಾವಿಗೆ. ಈ ಮೆಜರ್ಮೆಂಟಲ್ಲಿ ಮಾಡಿದರೆ ತುಂಬ ಒಳ್ಳೆ ಶಾವಿಗೆ ರೆಡಿ ಆಗುತ್ತೆ. ಈ ಥರ ಉದುರು ಉದುರಾಗಿ ಬರುತ್ತೆ ನೋಡಿ. ಇದು ಕಾಯಿ ಹಾಲಿಗೆ ತೆಂಗಿನಕಾಯಿ ಹಾಕ್ತಾ ಇದ್ದೀವಿ. ಅದ್ರ ಜೊತೆ ಒಳ್ಳೆ ಶಾವಿಗೆ ಜೊತೆ ಒಳ್ಳೆ ಕಾಂಬಿನೇಷನ್ ಇದು. ನೋಡಿ, ರುಬ್ಬಿದ ತೆಂಗಿನಕಾಯಿನ ಏಲಕ್ಕಿ ಒಂದು ಸ್ವಲ್ಪ ರುಬ್ಬುವಾಗಲೇ ಹಾಕ್ಕೊಂಡು ಸೋಸ್ಕೊಂಡ್ರೆ ಆಯಿತು.
ಸ್ಮೈಲ್ ಇರಲಿ.
ಮೇಲಿನಿಂದ ತೆಂಗಿನಕಾಯಿ ಹಾಲು ಹಾಕಿ, ಬೆಲ್ಲ ಹಾಕಿದ ಹಾಲಿದೆ ನೋಡಿ, ಇದು ಹಾಕಿ ತಿಂದರೆ ಅಮೃತ ಸಮಾನ ಇದು, ಅಷ್ಟು ಟೇಸ್ಟ್ ಆಗುತ್ತೆ. ಹೆಂಗಾಗಿತ್ತು?
ತುಂಬ ಟೇಸ್ಟ್ ಆಗಿತ್ತು.